ಭಾರತದಲ್ಲಿ ಮೊದಲ ಕಂಪ್ಯೂಟರ್ ಎಲ್ಲಿ ತಯಾರಾಯಿತು? A Mumbai, B Kolkata, C Bengaluru, D Delhi. ಸರಿಯಾದ ಉತ್ತರ ಬಿ ಕೋಲ್ಕತ್ತಾ. ಭಾರತೀಯ ಶಾಸ್ತ್ರೀಯ ಕೊಳಲು ವಾದಕ ಯಾರು? A Shivakumar Sharma, B Hariprasad Chaurasia, C Bismillah Khan, D Zakir Hussain. ಸರಿಯಾದ ಉತ್ತರ ಬಿ ಹರಿಪ್ರಸಾದ್ ಚೌರಾಸಿಯಾ. ಜಂತರ್ ಮಂತರ್ ಭಾರತದ ಯಾವ ನಗರದಲ್ಲಿದೆ? A Lucknow, B Delhi, C Mumbai, D Bengaluru. ಸರಿಯಾದ ಉತ್ತರ ಬಿ ದೆಹಲಿ. ಮಲೇರಿಯಾ ರೋಗವನ್ನು ಮೊದಲು ಎಲ್ಲಿ ಕಂಡುಹಿಡಿಯಲಾಯಿತು? A Africa, B Nepal, C Bharat, D China. ಸರಿಯಾದ ಉತ್ತರ ಎ ಆಫ್ರಿಕಾ. ಪೋಲಿಯೋ ರೋಗಕ್ಕೆ ಕಾರಣವೇನು? ಎ ಬ್ಯಾಕ್ಟೀರಿಯಾ, ಬಿ ಶಿಲೀಂಧ್ರಗಳು, ಸಿ ವೈರಸ್, ಡಿ ಪ್ರೋಟೋಜೋವಾ. ಸರಿಯಾದ ಉತ್ತರ ಸಿ ವೈರಸ್. ಈ ಕೆಳಗಿನವರಲ್ಲಿ ಭಾರತೀಯ ಗಾಯಕ ಯಾರು? A Sonal Mansingh, B Amrita Shergill, C Satish Gujral, D Bhimsen Joshi. ಸರಿಯಾದ ಉತ್ತರ ಡಿ ಭೀಮ್ಸೇನ್ ಜೋಶಿ. ಮಾನವರಲ್ಲಿ ಅಯೋಡಿನ್ ಕೊರತೆಯಿಂದ ಯಾವ ರೋಗ ಉಂಟಾಗುತ್ತದೆ? ಎ ಮಲೇರಿಯಾ, ಬಿ ಕುಷ್ಠರೋಗ, ಸಿ ಅನ್ನನಾಳದ ಉರಿತ, ಡಿ ನಾರು ರೋಗ. ಸರಿಯಾದ ಉತ್ತರ ಸಿ ಅನ್ನನಾಳದ ಉರಿತ. ಯಾವ ನಗರವನ್ನು ಏಳು ದ್ವೀಪಗಳ ನಗರ ಎಂದು ಕರೆಯಲಾಗುತ್ತದೆ? A Hyderabad, B Mumbai, C Haryana, D Punjab. ಸರಿಯಾದ ಉತ್ತರ ಬಿ ಮುಂಬೈ. ಸೋನಾಲ್ ಮಾನ್ಸಿಂಗ್ ಭರತನಾಟ್ಯಂ ಮತ್ತು ಯಾವ ನೃತ್ಯಕ್ಕೆ ಸಂಬಂಧಿಸಿದೆ? A Kuchipudi, B Odissi, C Kathak, D Kathakali.
ಸರಿಯಾದ ಉತ್ತರ ಬಿ ಒಡಿಸ್ಸಿ. ವಿಟಮಿನ್ ಸಿಯ ಅತ್ಯುತ್ತಮ ಮೂಲ ಯಾವುದು? ಎ ಆಪಲ್, ಬಿ ಮಾವು, ಸಿ ಹಾಲು, ಡಿ ಆಮ್ಲ. ಸರಿಯಾದ ಉತ್ತರ ಡಿ ಆಮ್ಲ. ಬದ್ರಿನಾಥ ಧಾಮ ಯಾವ ರಾಜ್ಯದಲ್ಲಿದೆ? ಎ ಉತ್ತರಾಖಂಡ್, ಬಿ ಜಮ್ಮು ಮತ್ತು ಕಾಶ್ಮೀರ್, ಸಿ ಪಂಜಾಬ್, ಡಿ ಕರ್ನಾಟಕ. ಸರಿಯಾದ ಉತ್ತರ ಎ ಉತ್ತರಾಖಂಡ್. ಬಿರ್ಜು ಮಹಾರಾಜ ಯಾವ ನೃತ್ಯಕ್ಕೆ ಸಂಬಂಧಿಸಿದೆ? A Odissi, B Kathak, C Kuchipudi, D Kathakali. ಸರಿಯಾದ ಉತ್ತರ ಬಿ ಕಥಕ್. ರಾಮಾಯಣವನ್ನು ಯಾವ ಅವಧಿಯಲ್ಲಿ ರಚಿಸಲಾಯಿತು? ಎ ಗುಪ್ತರ ಕಾಲ, ಬಿ ಮೌರ್ಯರ ಕಾಲ, ಸಿ ಶುಂಗ ಕಾಲ, ಡಿ ಐತಿಹಾಸಿಕ ಅವಧಿ. ಸರಿಯಾದ ಉತ್ತರ ಸಿ ಶುಂಗ ಕಾಲ. ಐರನ್ ಎಂಬ ಪದವು ಯಾವ ಕ್ರೀಡೆಗೆ ಸಂಬಂಧಿಸಿದೆ? A golf, B hockey, C cricket, D football. ಸರಿಯಾದ ಉತ್ತರ ಎ ಗಲ್ಫ್. ಸೋಮೇಶ್ವರ ಬೆಟ್ಟವು ಯಾವ ರಾಜ್ಯದಲ್ಲಿದೆ? A Bihar, B Meghalaya, C Orissa, D Paschim Bengal. ಸರಿಯಾದ ಉತ್ತರ ಎ ಬಿಹಾರ್. ಯಾವ ನದಿಯನ್ನು ಜೈವಿಕ ಮರುಭೂಮಿ ಎಂದು ಕರೆಯಲಾಗುತ್ತದೆ? ಎ ದಾಮೋದರ ನದಿ, ಬಿ ಕೋಸಿ ನದಿ, ಸಿ ನರ್ಮದಾ ನದಿ, ಡಿ ಗಂಗಾ ನದಿ. ಸರಿಯಾದ ಉತ್ತರ ಎ ದಾಮೋದರ್ ನದಿ. ಕ್ಲೋರೋಪ್ಲಾಸ್ಟ್ಗಳನ್ನು ಕಂಡುಹಿಡಿದವರು ಯಾರು? A Lyon, B Simber, C A Lister, D Iron Man. ಸರಿಯಾದ ಉತ್ತರ ಬಿ ಸಿಂಬರ್. ಕನೌಜ್ ಯುದ್ಧ ಯಾವಾಗ ನಡೆಯಿತು? ಎ 1527, ಬಿ 1326, ಸಿ 1206, ಡಿ 1540.
ಸರಿಯಾದ ಉತ್ತರ ಡಿ 1540. ಭಾರತದ ಕರ್ಕಾಟಕ ವೃತ್ತದಲ್ಲಿ ಯಾವ ನಗರವಿದೆ? A Delhi, B Ranchi, C Lucknow, D Allahabad. ಸರಿಯಾದ ಉತ್ತರ ಬಿ ರಾಂಚಿ. ನಾಗಾರ್ಜುನ ಸಾಗರ ಅಣೆಕಟ್ಟು ಯಾವ ನದಿಯ ಮೇಲೆ ಇದೆ? ಎ ಕೃಷ್ಣಾ ನದಿ, ಬಿ ಗೋದಾವರಿ ನದಿ, ಸಿ ಸಟ್ಲೇಜ್ ನದಿ, ಡಿ ಕಾವೇರಿ ನದಿ. ಸರಿಯಾದ ಉತ್ತರ ಎ ಕೃಷ್ಣಾ ನದಿ.